ನಮಸ್ಕಾರ ಸ್ನೇಹಿತರೆ, Iran ಮತ್ತು Israel ನಡುವಿನ ಸಂಘರ್ಷಕ್ಕೆ ಅಮೆರಿಕ ಎಂಟ್ರಿ ಆಗ್ತಿದ್ದಂತೆ ಮಿಡಲ್ ಈಸ್ಟ್ನಲ್ಲಿ ಕ್ಷಣ ಕ್ಷಣಕ್ಕೂ ಉದ್ವಿಗ್ನತೆ ಹೆಚ್ಚಾಗ್ತಿದೆ. ಈಗ ಈ ಯುದ್ಧ ಗಲ್ಫ್ನ ಇನ್ನಷ್ಟು ದೇಶಗಳಿಗೂ ವಿಸ್ತರಣೆಯಾಗೋ ಭೀತಿ ಇದೆ. ಅಮೆರಿಕ ವಿರುದ್ಧ Iran ಗಲ್ಫ್ ದೇಶಗಳಲ್ಲಿರೋ ಅಮೆರಿಕನ್ ನೆಲೆಗಳನ್ನ ಗುರಿ ಮಾಡೋ ಸಾಧ್ಯತೆ ದಟ್ಟವಾಗಿ ಕಾಣ್ತಿದ್ದು, ಹಲವು ದೇಶಗಳಲ್ಲಿ ಅಲರ್ಟ್ ಜಾರಿಯಾಗಿದೆ. ಬಹ್ರೇನ್ ದೇಶವಂತೂ ಮನೆಯಲ್ಲೇ ಇರಿ, ವರ್ಕ್ ಫ್ರಮ್ ಹೋಮ್ ಮಾಡಿ, ಹೊರಗೆ ಬರಬೇಡಿ ಅಂತ ತಮ್ಮ ದೇಶದ ಜನರಿಗೆ ತುರ್ತು ಸೂಚನೆ ಕೊಟ್ಟಿದೆ. ಇದಕ್ಕೆ ಪುಷ್ಟಿ ಕೊಡೋ ಹಾಗೆ Iran ಅಮೆರಿಕ ವಿರುದ್ಧ ಸೇನಾ ಕ್ರಮ ತಗೊಳ್ಳೋದಾಗಿ ಅಧಿಕೃತ ಹೇಳಿಕೆ ಕೊಟ್ಟಿದೆ. ಅಮೆರಿಕ ನಮ್ಮ ಮೇಲೆ ದಾಳಿ ಮಾಡಿದ ನಂತರ ರಾಜತಾಂತ್ರಿಕವಾಗಿ ಯಾವುದೇ ಮಾತುಕತೆಯ ಹಾದಿ ಉಳ್ಕೊಂಡಿಲ್ಲ. Iran ಗೆ ತನ್ನನ್ನ ತಾನು ರಕ್ಷಣೆ ಮಾಡಿಕೊಳ್ಳೋ ಎಲ್ಲ ಹಕ್ಕಿದೆ. ಇದಕ್ಕೆ ಬೇಕಾದ ಎಲ್ಲ ಕ್ರಮಗಳನ್ನ ನಾವು ತಗೋತೀವಿ. Israel ಇನ ಆಕ್ರಮಣಕಾರಿ ನೀತಿ ಮತ್ತು ಅಮೆರಿಕದ ದಾಳಿಗಳಿಗೆ ಉತ್ತರ ಕೊಡ್ತೀವಿ ಅಂತ ಹೇಳಿದೆ. ಜೊತೆಗೆ ನಮ್ಮ ಮುಂದೆ ಇನ್ನು ಯಾವುದೇ ರೆಡ್ ಲೈನ್ ಇಲ್ಲ. ಅಮೆರಿಕದ ದಾಳಿಯಿಂದ ಆ ರೆಡ್ ಲೈನ್ಗಳೆಲ್ಲ ಅಳಿಸಿ ಹೋಗಿದೆ ಅಂತ Iran ಹೇಳಿದೆ. ಈ ಮೂಲಕ ತನ್ನ ಕಣ್ಣ ಎದುರಿಗಿರೋ ಎಲ್ಲ ಅಮೆರಿಕ ನೆಲೆಗಳ ಮೇಲೂ ನಾವು ದಾಳಿ ಮಾಡ್ತೀವಿ ಅನ್ನೋ ಸೂಚನೆಯನ್ನ Iran ಅಮೆರಿಕಾಗೆ ರವಾನೆ ಮಾಡಿದೆ. ಇದೇ ಕಾರಣಕ್ಕೆ ಈಗ ಅಮೆರಿಕಾಗೆ ನೆಲೆ ಕೊಟ್ಟಿರೋ ಬಹುತೇಕ ಗಲ್ಫ್ ದೇಶಗಳಲ್ಲಿ ಯುದ್ಧದ ಆತಂಕ ಮನೆ ಮಾಡಿದೆ. ಅದರಲ್ಲೂ ಈಗ ಹೆಚ್ಚಿನ ಆತಂಕ ಬಹ್ರೇನ್ನಲ್ಲಿದೆ. ಯಾಕಂದ್ರೆ ಇದು ಅಮೆರಿಕದ ನೇವಿಯ ಫಿಫ್ತ್ ಫ್ಲೀಟ್ನ ಬೇಸ್. ಸದ್ಯದ ಮಾಹಿತಿ ಪ್ರಕಾರ ಬಹ್ರೇನ್ನಲ್ಲಿ ಅಮೆರಿಕದ ಏಳು ಸಾವಿರ ಸೈನಿಕರಿದ್ದಾರೆ. ಜೊತೆಗೆ Iran ಗೆ ಅತ್ಯಂತ ಹತ್ತಿರದಲ್ಲಿದ್ದು Iran ಗಡಿಯಿಂದ ಬರೀ ನೂರರಿಂದ ನೂರೈವತ್ತು ಮೈಲಿ ದೂರ ಮಾತ್ರ ಇದೆ. ಜೊತೆಗೆ ಇದು Iran ಇನ ಪಾಲಿನ ಅತಿದೊಡ್ಡ ಶತ್ರು ಕೂಡ. ಇಲ್ಲಿ ತನಕ ಇಬ್ಬರ ನಡುವೆ ಯಾವುದೇ ರಾಜತಾಂತ್ರಿಕ ಸಂಬಂಧ ಇಲ್ಲ. ಇಡೀ ಬಹ್ರೇನ್ ನನಗೆ ಸೇರಿದ್ದು ಅಂತ Iran ವಾದಿಸಿಕೊಂಡು ಬರ್ತಿದೆ. ಯಾಕಂದ್ರೆ ಬಹ್ರೇನ್ನಲ್ಲಿ ಶೇಕಡಾ ಎಪ್ಪತ್ತರಷ್ಟು ಶಿಯಾ ಮುಸಲ್ಮಾನರಿದ್ರೆ ಅದನ್ನ ಸುನ್ನಿ ರಾಜರು ಆಡಳಿತ ಮಾಡ್ತಿದ್ದಾರೆ. ಹೀಗಾಗಿ ದಶಕಗಳಿಂದ ಕುದಿಯುತ್ತಿರೋ Iran ಈ ಬಾರಿ ದಾಳಿ ಮಾಡೋ ಮೂಲಕ ಸೇಡು ತೀರಿಸಿಕೊಳ್ಬೋದು ಅಂತ ಆ ಭಾಗದಲ್ಲಿ ಆತಂಕ ಇದೆ. Iran ಬಳಿ ಇರೋ ಶಾರ್ಟ್ ರೇಂಜ್ ಮಿಸೈಲ್ಗಳ ಮೂಲಕ ಇಲ್ಲಿಗೆ ದಾಳಿ ಮಾಡ್ಬೋದು ಅಂತ ಈಗ ದೊಡ್ಡ ಚರ್ಚೆಯಾಗ್ತಿದೆ. ಈಗಾಗಲೇ Iran supreme leader Ayatollah Khamenei ಆಪ್ತ ಬಹ್ರೇನ್ಗೆ ಇಂಥ ಬೆದರಿಕೆ ಒಡ್ಡಿದ್ದು, ಇದರ ಬೆನ್ನಲ್ಲೇ ಸಂಭಾವ್ಯ ಯುದ್ಧಕ್ಕೆ ಬಹ್ರೇನ್ ಕೂಡ ತಯಾರಾಗ್ತಿದೆ. ತನ್ನ ದೇಶದ ಜನರಿಗೆ ತುರ್ತು ಆದೇಶ ಕೊಟ್ಟಿದ್ದು, ಜನ ಸುಖ ಸುಮ್ಮನೆ ಹೊರಗೆ ಬರಬೇಡಿ, ಸರ್ಕಾರಿ ಉದ್ಯೋಗಿಗಳು ಕೂಡ ವರ್ಕ್ ಫ್ರಮ್ ಹೋಮ್ ಮಾಡಿ ಅಂತ ಹೇಳಿದೆ.
ರಸ್ತೆಗಳು, ಸಾರ್ವಜನಿಕ ಸ್ಥಳಗಳನ್ನ ಆದಷ್ಟು ಅವಾಯ್ಡ್ ಮಾಡಿ ಅಂತ ಬಹ್ರೈನ್ ಅಡ್ವೈಸರಿ ಬಿಡುಗಡೆ ಮಾಡಿದೆ. ಇತ್ತ ಕುವೈತ್ಗೂ Iran ದಾಳಿ ಭೀತಿ ಶುರುವಾಗಿದೆ. ಹಾಗೆ ನೋಡಿದ್ರೆ ಈ ಮುಂಚೆ ಸದ್ದಾಂ ಹುಸೇನ್ ಕೂಡ ಇದರ ಮೇಲೆ ದಾಳಿ ಮಾಡಿದ್ದ. ಸೊ ಇಲ್ಲಿ ಕೂಡ ಅಮೆರಿಕಾಗೆ ದೊಡ್ಡ ಸೇನಾ ನೆಲೆ ಇದೆ. ಎರಡು ವಾಯುನೆಲೆ, ಎರಡು ಔಟ್ಪೋಸ್ಟ್ ಇದ್ದು ಹೊರ ಜಗತ್ತಿಗೆ ಕೊಟ್ಟಿರೋ ಮಾಹಿತಿಯ ಪ್ರಕಾರ ಸುಮಾರು ಹದಿಮೂರು ಸಾವಿರ ಅಮೆರಿಕನ್ ಸೈನಿಕರಿದ್ದಾರೆ. ಹೀಗಾಗಿ ಇಲ್ಲಿಗೂ Iran ದಾಳಿ ಮಾಡೋ ಭೀತಿ ಇದೆ. ಈಗಾಗಲೇ ಸರ್ಕಾರಿ ಅಧಿಕಾರಿಗಳ ಕಾಂಪ್ಲೆಕ್ಸ್ಗೆ, ಮನೆಗಳಿಗೆ ಶೆಲ್ಟರ್ ನಿರ್ಮಾಣ ಮಾಡಿದ್ದೀವಿ ಅಂತ ಹೇಳಿದ್ದಾರೆ. ಯಾಕಂದ್ರೆ ಇಲ್ಲಿ ಅಮೆರಿಕಾದ ರಾಯಭಾರ ಕಚೇರಿಗಳು ಕೂಡ ಇರೋದ್ರಿಂದ ಇಲ್ಲಿಗೂ Iran ದಾಳಿ ಮಾಡೋ ಸಾಧ್ಯತೆ ದಟ್ಟವಾಗ್ತಿದೆ. ಇನ್ನು ಕತಾರ್ನಲ್ಲಿ ಸದ್ಯಕ್ಕೆ ಯಾವುದೇ ಅಡ್ವೈಸರಿ ಬಿಡುಗಡೆ ಮಾಡಿಲ್ಲ. ಆದ್ರೆ ಇಲ್ಲೂ ಕೂಡ ಹೈ ಅಲರ್ಟ್ ಘೋಷಣೆಯಾಗಿದೆ. ಯಾಕಂದ್ರೆ ಇದೇ ಜಾಗದಲ್ಲಿ ಅಮೆರಿಕದ ಅತಿ ದೊಡ್ಡ ವಾಯುನೆಲೆ ಇದ್ದು ಹದಿಮೂರು ಸಾವಿರ ಅಮೆರಿಕನ್ ಸೈನಿಕರಿದ್ದಾರೆ. ಯುದ್ಧಕ್ಕೂ ಮುಂಚೆ F fifteen Eagle, F sixteen, F fifteen ವಿಮಾನಗಳನ್ನ ಇಡಲಾಗಿತ್ತು. ಆದ್ರೆ ಎರಡು ದಿನಗಳ ಮುಂಚೆ ಇಲ್ಲಿಂದ ಆ ವಿಮಾನಗಳನ್ನ ಬೇರೆ ಕಡೆ ಸ್ಥಳಾಂತರ ಮಾಡಲಾಗಿದೆ. ಹೀಗಾಗಿ ಇಲ್ಲಿಗೂ ಕ್ಷಿಪಣಿ ಹಾರೋ ಭೀತಿ ಶುರುವಾಗಿದೆ. ಇತ್ತ ಯುಎಇಗೂ Iran ದಾಳಿಯ ಭಯ ಆರಂಭವಾಗಿದೆ. ಇಲ್ಲಿ ಅಮೆರಿಕದ ಅಲ್ ಧಫ್ರಾ ಏರ್ ಬೇಸ್ ಇದ್ದು ಸದ್ಯದ ಮಾಹಿತಿ ಪ್ರಕಾರ ಐದು ಸಾವಿರ ಅಮೆರಿಕನ್ ಸೈನಿಕರಿದ್ದಾರೆ. ಇಲ್ಲಿ ಅಮೆರಿಕ ತನ್ನ ಏರ್ ಎಕ್ಸ್ಪೆಡಿಷನರಿ ವಿಂಗ್ ಇಟ್ಟಿದೆ. ಜೊತೆಗೆ ಒಮನ್ನಲ್ಲಿ ಅಮೆರಿಕ ಮೂರು ನೌಕಾನೆಲೆಗಳನ್ನ ಹೊಂದಿದೆ. ಇದು ಐದು ಏರ್ ಬೇಸ್ಗಳನ್ನ ಹೊಂದಿದೆ. ಇದರ ಪಕ್ಕದಲ್ಲೇ ಯೆಮೆನ್ನ ಹೌತಿಗಳಿದ್ದು ಆ ಗಡಿಯಲ್ಲೂ ಅಮೆರಿಕ ಏರ್ ಬೇಸ್ ಮತ್ತು ನೌಕಾನೆಲೆ ಹೊಂದಿದೆ. ಹೀಗಾಗಿ Iran ಈ ಭಾಗದ ಮೇಲೆ ದಾಳಿ ಮಾಡಬಹುದು ಮತ್ತು ಅವರ ಜೊತೆಗೆ ಯೆಮೆನ್ನ ಹೌತಿಗಳು ಸೇರ್ಕೋಬಹುದು ಅನ್ನೋ ಭೀತಿ ಈಗ ಯೆಮೆನ್ಗೆ ಶುರುವಾಗಿದೆ. ಇತ್ತ ಇರಾಕಿನ ಮೇಲೂ ಯುದ್ಧದ ಕಾರ್ಮೋಡ ಎದ್ದಿದೆ. ಯಾಕಂದ್ರೆ ಸದ್ಯ ಇರಾಕಲ್ಲೂ ಅಮೆರಿಕ ಸೇನೆ ಇದ್ದು ಇರಾನಿನ ಅತಿ ದೊಡ್ಡ ಪ್ರಾಕ್ಸಿ ಗುಂಪುಗಳೆಲ್ಲ ಇಲ್ಲೇ ಬೇರು ಬಿಟ್ಟಿವೆ. Asaib Ahl Haq, Badr organisation, Harakat al Nujaba ಸೇರಿ ಸಾಕಷ್ಟು ಗುಂಪುಗಳು ಇಲ್ಲಿವೆ. ಇಲ್ಲಿರೋ ಜಿಹಾದಿಗಳ ಸಂಖ್ಯೆ ಲಕ್ಷಗಳನ್ನ ಮೀರುತ್ತೆ. ಹೊರ ಜಗತ್ತಿಗೆ ಕೊಟ್ಟಿರೋ ಮಾಹಿತಿ ಪ್ರಕಾರ ಇಲ್ಲಿ ಅಮೆರಿಕದ ಮೂರು ವಾಯುನೆಲೆಗಳಿವೆ. ಅಸಾದ್ ಏರ್ ಬೇಸ್ ಸೇರಿ ಸಾಕಷ್ಟು ಏರ್ ಬೇಸ್ ಅನ್ನ ಅಮೆರಿಕ ನಿರ್ಮಿಸಿಕೊಂಡಿದೆ. ಹೀಗಾಗಿ ಇಲ್ಲೂ ಯುದ್ಧದ ಭಯ ಇದೆ. ಇನ್ನು ಎಲ್ಲಕ್ಕಿಂತ ಮುಖ್ಯವಾಗಿ ಸೌದಿಗೂ ಇರಾನ್ಗೂ ದ್ವೇಷ ಇದೆ. ಇಲ್ಲಿ ಕನಿಷ್ಠ ಹತ್ತು ಏರ್ ಬೇಸ್ಗಳನ್ನ ಅಮೆರಿಕ ಹೊಂದಿದೆ. ಸೊ ಇಲ್ಲಿ Iran ಏಕಾಏಕಿ ಸೌದಿ ಮೇಲೆ ದಾಳಿ ಮಾಡದೇ ಇರ್ಬೋದು. ಆದ್ರೆ ಇದರ ಪಕ್ಕದಲ್ಲೇ ಹೌತಿಗಳಿದ್ದಾರೆ. ಹೀಗಾಗಿ ಅವರ ಮುಖಾಂತರ ಸೌದಿ ಮೇಲೆ ಅಟ್ಯಾಕ್ ಮಾಡಿಸಬಹುದು ಅನ್ನೋ ಆತಂಕ ಈ ಭಾಗದಲ್ಲಿ ಹೆಚ್ಚಾಗ್ತಿದೆ. ಹೀಗಾಗಿನೇ ಗಲ್ಫ್ ದೇಶಗಳು ಮನಸ್ಸಿಲ್ಲದ ಮನಸ್ಸಲ್ಲೇ ಈಗ ಅಮೆರಿಕ ದಾಳಿಯನ್ನ ಖಂಡಿಸಿವೆ. ಯಾಕೆ ಹೀಗೆ ಹೇಳ್ತಿದ್ದೀವಿ ಅಂದ್ರೆ, ಈಗ Iran ಅಣುಶಕ್ತ ದೇಶವಾಗೋದನ್ನ ಅತ್ಯಂತ ಕಟುವಾಗಿ ವಿರೋಧಿಸುತ್ತಿದ್ದ ದೇಶಗಳ ಪಟ್ಟಿಲಿ ಇದೇ ಸುನ್ನಿ ಅರಬ್ ದೇಶಗಳು ಕೂಡ ಇದ್ವು. Saudi, Bahrain, Qatar, U A E, ಯಾರಿಗೂ Iran ಅಣುಶಕ್ತವಾಗೋದು ಇಷ್ಟ ಇರಲಿಲ್ಲ. ಕೆಲ ತಿಂಗಳ ಹಿಂದೆ ಕೂಡ Saudi crown prince Mohammed bin Salman Iran ಅಣ್ವಸ್ತ್ರ ಮಾಡ್ಕೊಂಡ್ರೆ ನಮಗೂ ದಾರಿಗಳಿವೆ ಅಂತ ಹೇಳಿದ್ರು. ಸೊ ಆ ಮಟ್ಟಕ್ಕೆ ಇಲ್ಲಿ ದ್ವೇಷ ಇದೆ. ಅಮೆರಿಕ ಜೊತೆಗೆ ಇವರೆಲ್ಲ ನಿಂತಿರೋದೇ Iran ವಿರುದ್ಧ ರಕ್ಷಣೆ ಸಿಗುತ್ತೆ ಅಂತ. ಸೊ ಇಲ್ಲಿ ಅಣುಕೇಂದ್ರಗಳು ನಾಶವಾಗಿರೋದ್ರಿಂದ Israel ನಷ್ಟೇ ಸಂತೋಷ ಈ ಗಲ್ಫ್ ದೇಶಗಳಿಗೂ ಆಗ್ತಿವೆ. ಆದ್ರೆ Iran ಇಸ್ಲಾಮಿಕ್ ಕಂಟ್ರಿ ಆಗಿರೋ ಕಾರಣ ಇವರೆಲ್ಲರೂ ಈಗ ಈ ಕೃತ್ಯವನ್ನ ಖಂಡಿಸಲೇಬೇಕು. ಹೀಗಾಗಿ ಸೌದಿ, ಕತಾರ್, ಯುಎಇ, ಇರಾಕ್ಗಳು ಈಗ ಅಮೆರಿಕದ ದಾಳಿಯನ್ನ ಖಂಡಿಸಿವೆ. ಇನ್ನು ಈ ಗಲ್ಫ್ಗಳ ಜೊತೆಗೆ ಪಾಕಿಸ್ತಾನ ಕೂಡ ಅಮೆರಿಕ ದಾಳಿಯನ್ನ ಖಂಡಿಸಿದೆ. ಮೊನ್ನೆಯಷ್ಟೇ ಅಂದ್ರೆ Israel ದಾಳಿ ನಡೆಯುತ್ತಿದ್ದಾಗ ಟ್ರಂಪ್ ಕೊಟ್ಟಿದ್ದ ಊಟ ಉಂಡ್ಕೊಂಡು ಪಾಕ್ ಸೇನಾ ಮುಖ್ಯಸ್ಥ ಆಸಿಮ್ ಮುನೀರ್ ವಾಪಸ್ಸಾಗಿದ್ದ. ಇಬ್ರು ಅಲ್ಲಿ Iran ಮೇಲಿನ ದಾಳಿ ಬಗ್ಗೆಯೇ ಹೆಚ್ಚು ಚರ್ಚೆ ಮಾಡಿದ್ರು ಅಂತ ಸುದ್ದಿಯಾಗಿತ್ತು. ಈಗ ನಾಚಿಕೆ ಅನ್ನೋದೇ ಇಲ್ಲದೆ ಪಾಕಿಸ್ತಾನ ಅಮೆರಿಕ ದಾಳಿಯನ್ನ ಖಂಡಿಸಿದೆ. ನಾವು ಅಮೆರಿಕದ ದಾಳಿಯನ್ನ ಖಂಡಿಸ್ತೀವಿ. ಈ ಪ್ರದೇಶದಲ್ಲಿ ಸಿಚುಯೇಷನ್ ಇನ್ನು ಎಸ್ಕಲೇಟ್ ಆಗೋದ್ರ ಸಾಧ್ಯತೆ ಬಗ್ಗೆ ನಾವು ಗಂಭೀರವಾಗಿ ಚಿಂತೆ ಮಾಡ್ತಿದ್ದೀವಿ. ವಿಶ್ವಸಂಸ್ಥೆ ಚಾರ್ಟರ್ ಅಡಿಯಲ್ಲಿ Iran ಗೆ ತನ್ನನ್ನ ತಾನು ರಕ್ಷಣೆ ಮಾಡ್ಕೊಳ್ಳೋಕೆ ಎಲ್ಲ ಹಕ್ಕು ಇದೆ. ಈ ಉದ್ವಿಗ್ನತೆ, ಅಶಾಂತಿ ಹಾಗೂ ಆಕ್ರಮಣಶೀಲತೆ ಬಹಳ ಡಿಸ್ಟರ್ಬಿಂಗ್ ಆಗಿದೆ. ಪರಿಸ್ಥಿತಿ ಇನ್ನು ಉಲ್ಬಣ ಆದ್ರೆ ಅದು ಬರೀ ಮಿಡಲ್ ಈಸ್ಟ್ಗಲ್ಲ, ಅದರಿಂದಾಚೆಗೂ ಹಾನಿಕಾರಕ ಪರಿಣಾಮ ಬೀರ್ಬೋದು. ಸೊ ಮತ್ತೆ ವಿಶ್ವಸಂಸ್ಥೆ ಕಾನೂನುಗಳ ಅನುಗುಣವಾಗಿ ಮಾತುಕತೆ ಶುರುವಾಗಬೇಕು, ರಾಜತಾಂತ್ರಿಕ ದಾರಿಯಲ್ಲಿ ಸಮಸ್ಯೆ ನಿವಾರಣೆಯಾಗಬೇಕು ಅಂತ ಪಾಕಿಸ್ತಾನ ಹೇಳಿದೆ. ಈ ಮೂಲಕ ತಾನೊಂದು ಎಡಬಿಡಂಗಿ ದೇಶ ಅನ್ನೋದನ್ನ ಮತ್ತೆ ಸಾಬೀತು ಮಾಡಿದೆ. ಆ ಕಡೆ ಮುಸ್ಲಿಂ ದೇಶಗಳ ಪರ ಇರಬೇಕಾ ಅಥವಾ ತನ್ನನ್ನ ಸಾಕ್ತಿರೋ ಅಮೆರಿಕ ಪರ ಇರಬೇಕಾ ಅನ್ನೋ ಗೊಂದಲದಲ್ಲಿ ಪಾಕಿಸ್ತಾನ ಇದೆ. ಇತ್ತ Israel ಮತ್ತು Iran ನಡುವಿನ ದಾಳಿ ಪ್ರತಿದಾಳಿಗಳು ತೀವ್ರವಾಗ್ತಿವೆ. ಹೀಗಾಗಿ Israel ತನ್ನ ವಾಯು ಪ್ರದೇಶವನ್ನ ಬಂದ್ ಮಾಡಿದ್ದು ಬಹುತೇಕ ಭೂಗಡಿಯನ್ನ ಕ್ಲೋಸ್ ಮಾಡಿದೆ. ಜೋರ್ಡಾನ್ ಬಿಟ್ಟು ಉಳಿದ ಎಲ್ಲಾ ಗಡಿಗಳನ್ನ ಕ್ಲೋಸ್ ಮಾಡಿದೆ. ಇತ್ತ ಅಮೆರಿಕ ದಾಳಿನ ರಷ್ಯಾ ಕೂಡ ಖಂಡಿಸಿದೆ. ಇದು ಬೇಜವಾಬ್ದಾರಿಯುತ ಕೆಲಸ, ಅಂತಾರಾಷ್ಟ್ರೀಯ ಕಾನೂನುಗಳ ಉಲ್ಲಂಘನೆ. ಯುದ್ಧ ಈಗಾಗಲೇ ಅಪಾಯಕಾರಿಯಾಗಿ ಬದಲಾಗೋಗಿದೆ. ಇದರಿಂದ ಪ್ರಾದೇಶಿಕ ಮತ್ತು ಜಾಗತಿಕ ಭದ್ರತೆ ದುರ್ಬಲಗೊಳ್ಳಲಿದೆ ಅಂತ ರಷ್ಯಾ ವಿದೇಶಾಂಗ ಸಚಿವಾಲಯ ಹೇಳಿದೆ. ಇನ್ನು ಈ ಯುದ್ಧದಲ್ಲಿ ಅಮೆರಿಕ ಸೇನೆ ಮೇಲೆ Iran ದಾಳಿ ಬಹುತೇಕ ಖಚಿತವಾಗ್ತಿದೆ. ಹೀಗಾಗಿ Iran ಹಲವು ದೇಶಗಳನ್ನು ಕೂಡ ತನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ತಿದೆ. ಈಗ Iran ನ ವಿದೇಶಾಂಗ ಸಚಿವ ಅಬ್ಬಾಸ್ ರಷ್ಯಾಗೆ ಪ್ರವಾಸ ಮಾಡಲಿದ್ದಾರೆ. ಅಲ್ಲಿ ಇಂಪಾರ್ಟೆಂಟ್ ಮಾತುಕತೆ ಮಾಡ್ತೀವಿ ಅಂತ ಅವರು ಹೇಳಿದ್ದಾರೆ. ಇತ್ತ ಅಮೆರಿಕ ಏರ್ ಸ್ಟ್ರೈಕ್ ಬೆನ್ನಲ್ಲೇ ಪ್ರಧಾನಿ ಮೋದಿ Iran ಅಧ್ಯಕ್ಷ ಮಸೂದ್ ಪೆಜೆಶ್ಕಿಯಾನ್ ಜೊತೆ ಫೋನ್ ಕಾಲ್ನಲ್ಲಿ ಮಾತಾಡಿದ್ದಾರೆ. ಈ ಬಗ್ಗೆ ಪೋಸ್ಟ್ ಹಾಕಿದ್ದು, ಅಲ್ಲಿನ ಪರಿಸ್ಥಿತಿ ಬಗ್ಗೆ ಡೀಟೇಲ್ ಆಗಿ ಡಿಸ್ಕಸ್ ಮಾಡಿದ್ದೀವಿ.
ಇತ್ತೀಚಿನ ಎಸ್ಕಲೇಷನ್ ಬಗ್ಗೆ ತೀವ್ರ ಕಳವಳ ವ್ಯಕ್ತಪಡಿಸಲಾಗಿದೆ. ಮಿಡ್ಲ್ ಈಸ್ಟ್ನಲ್ಲಿ ಮತ್ತೆ ಶಾಂತಿ, ಭದ್ರತೆ, ಸ್ಥಿರತೆ ವಾಪಸ್ ಬರಬೇಕಾದ್ರೆ ದ್ವಿಪಕ್ಷೀಯ ಮಾತುಕತೆ, ಡಿಪ್ಲೊಮಾಸಿಯಿಂದ ಮಾತ್ರ ಸಾಧ್ಯ. ಇಮಿಡಿಯೇಟ್ ಆಗಿ ಉದ್ವಿಗ್ನತೆ ಕಡಿಮೆ ಮಾಡೋದೇ ನಮ್ಮ ಆದ್ಯತೆ ಕೂಡ ಅಂತ ಪಿಎಂ ಮೋದಿ ಹೇಳಿದ್ದಾರೆ. ಈ ಮಧ್ಯೆ Iran ಮೇಲೆ ದಾಳಿ ಮಾಡೋಕೆ ಅಮೆರಿಕ ಮತ್ತು Israel ಗಳು ವರ್ಷದಿಂದಲೇ ತಯಾರಾಗಿದ್ವು ಅಂತ ಅಮೆರಿಕದ ಮಾಧ್ಯಮಗಳು ವರದಿ ಮಾಡಿವೆ. ಬೈಡೆನ್ ಅವಧಿಯಲ್ಲೇ ಎರಡೂ ಸೇನೆಗಳು ಜಂಟಿ ಸಮರಾಭ್ಯಾಸ ಮಾಡಿದ್ವು. ಆದ್ರೆ ಬೈಡೆನ್ ಸರ್ಕಾರ ಅಂತಿಮವಾಗಿ ಕಾರ್ಯಾಚರಣೆ ಮಾಡೋಕೆ ಒಪ್ಪಿಗೆ ಕೊಟ್ಟಿರಲಿಲ್ಲ. ಇದಕ್ಕೆ ಟ್ರಂಪ್ ವಾರದ ಹಿಂದೆಯೇ ಫೈನಲ್ ಮಾಡಿದ್ರು ಅಂತ ವರದಿ ಮಾಡಿವೆ. ಈ ಮೂಲಕ ಟ್ರಂಪ್ ಆಡ್ತಿದ್ದ ಶಾಂತಿ ಮಾತುಕತೆ ಅನ್ನೋದು ಸುಳ್ಳು, ಮೊದಲೇ ಎಲ್ಲ ಪ್ಲಾನ್ ಆಗಿತ್ತು ಅನ್ನೋದನ್ನ ಅಲ್ಲಿನ ಮಾಧ್ಯಮಗಳೇ ರಿವೀಲ್ ಮಾಡಿವೆ. ಸದ್ಯ ಮಿಡಲ್ ಈಸ್ಟ್ನ ಉದ್ವಿಗ್ನತೆಯ ತೀವ್ರತೆ ಮತ್ತಷ್ಟು ಮಗದಷ್ಟು ಹೆಚ್ಚಾಗ್ತಲೇ ಇದ್ದು, ಈಗ ಅಮೆರಿಕ ತನ್ನ ನೇವಿಯ ಅಸೆಟ್ಗಳನ್ನ Iran ಕಡೆಗೆ ಮೂವ್ ಮಾಡ್ತಿವೆ. ಬಹರೇನ್ನಲ್ಲಿರೋ ತನ್ನ ನೆಲೆಗೆ ಹಿಂದಿರುಗಿಸ್ತಿದೆ ಅಂತ ಮಾಹಿತಿ ಸಿಕ್ಕಿದೆ. ಸೊ ಫ್ರೆಂಡ್ಸ್, ಇದು ಮಿಡಲ್ ಈಸ್ಟ್ನ ಬೆಳವಣಿಗೆಗಳ ಬಗ್ಗೆ ನಿಮಗೆ ಕ್ವಿಕ್ ಆಗಿ ಹೇಳೋ ಪ್ರಯತ್ನ. ಈ ಬಗ್ಗೆ ಏನೇ ಅಪ್ಡೇಟ್ ಇದ್ರೂ ನಿಮಗೆ ತಲುಪಿಸ್ತೀವಿ. ಅದಕ್ಕಾಗಿ ನೀವಿನ್ನೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಆಗಿ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಮಸ್ಕಾರ.